ಸಂಸದರಾಗಿರೋಕ್ಕಿಂತ ಮುಂಚೆ ಸಾಮಾನ್ಯವಾಗಿ ಬೆಳಗ್ಗೆ ಎಲ್ಲ ವ್ಯಾಯಾಮ ಮುಗಿಸ್ಕೊಂಡು ನಮ್ಮ ಏನು ಚಿಕ್ಕದಾಗಿ ಮಗಂದು ಎಲ್ಲ ಸ್ಕೂಲ್ ವಿಚಾರ ಎಲ್ಲ ನೋಡಿಕೊಂಡು ಅವ್ರು ಸ್ಕೂಲ್ ಡ್ರಾಪ್ ಮಾಡ್ತಾಯಿದ್ದೆ, ಅಥವಾ ನಮ್ಮ ಹೆಂಡತಿಯವರು ಡ್ರಾಪ್ ಮಾಡ್ತಾಯಿದ್ರು ಸಾಮಾನ್ಯವಾಗಿ.
ಹ್ಮ್ ಹ್ಮ್
ಅದು ಬಿಟ್ಟರೆ ನಂತರ ಇರೋ ತಾಯಿಯವ್ರ ಜೊತೆ ಒಂದು ಸ್ವಲ್ಪ ಭೇಟಿಯಾಗಿ ನಂತರ ನಮ್ಮದು ಕೆಲ ಕಾರ್ಯಕ್ರಮಗಳು ಇರ್ತಾಯಿತ್ತು ಪಬ್ಲಿಕ್ಕಲ್ಲಿ, ಕೆಲವು ಏನೇನು ಕಮಿಟ್ಮೆಂಟ್ಸ್ ಕೊಟ್ಟಿತ್ತು, ಮತ್ತು ನಮ್ಮ ಆಫೀಸ್ ಕೆಲಸನೂ ಇತ್ತು.
ಹ್ಮ್
ನಮ್ಮ ಸೈಬರ್ ಭದ್ರತೆ ಏನು ಪ್ರೋಗ್ರಾಮ್ ಶುರು ಮಾಡಿದ್ವಿ, ಅದಕ್ಕೂ ಕೂಡ ಒಂದು ಸ್ವಲ್ಪ ಸಮಯ ಕೊಡ್ತಾಯಿದ್ವಿ.
ಹ್ಮ್ ಹ್ಮ್
ಆಂಟರ್ಪ್ರಿನರ್ಶಿಪ್ ಕೆಲಸ, ಇನ್ನೋವೇಷನ್ ಕೆಲಸನೂ ಇತ್ತು, ಅದಕ್ಕೆಲ್ಲ ಸಮಯ ಕೊಡ್ತಾಯಿದ್ವಿ.
ಹ್ಮ್
ನಮ್ಮ ಶಾಲೆನೂ ಇದೆ, ಜಯಚಾಮರಾಜೇಂದ್ರ ಅರಸು ಎಜುಕೇಷನ್ ಟ್ರಸ್ಟು, ಅನೇಕ ಶಾಲೆಗಳು ನಡೆಸ್ತದೆ, ಆರ್ಕಿಟೆಕ್ಚರ್ ಕಾಲೇಜ್ ಇದೆ, ಅದೆಲ್ಲಕ್ಕೂ ಕೂಡ ಒಂದು ಸ್ವಲ್ಪ ಸಮಯ ಕೊಟ್ಟು ನಂತರ ಒಂದು ಮೂರುವರೆ ನಾಲ್ಕು ಐದು ಗಂಟೆಗೆಲ್ಲ ಮುಗಿತಾ ಇತ್ತು.
ಹೌದು. ಹ್ಮ್ ಹ್ಮ್
ನಂತರ ಐದು ಗಂಟೆ ಆದಮೇಲೆ ಫ್ರೀಯಾಗಿ ಇಟ್ಕೋತಾ ಇದ್ದೆ. ನನ್ನದೇ ಆದ ಏನೋ ರನ್ನಿಂಗು ಅಥವಾ ಸ್ಪೋರ್ಟು ಅಥವಾ ಏನೋ ಒಂದು ಟೈಮ್, ಇದು ಹಾಬಿಗೋಸ್ಕರ ಟೈಮ್ ಇಟ್ಕೊಂಡು ಅಷ್ಟೇ ಆ ಥರ ದಿನ ಇರ್ತಾಯಿತ್ತು.
ಹ್ಮ್
ಆದರೆ ಇವಾಗ ಸಂಸದರಾಗಿ ಪೂರ್ತಿ ದಿನ ಅದರಲ್ಲೇ ಇದೆ ಕೆಲಸ, ಬರೀ ಸಂಸದರ ಕೆಲಸ ಅಲ್ಲೇ ಮಾಡ್ಕೊಳ್ಳೋದು ಅಷ್ಟೇ.
ಹ್ಮ್ ಸರ್, ಈಗ ನಾರ್ಮಲ್ ಡೇಸ್ ಹೇಳ್ತಾ ಇದ್ದೀರಾ, ಈಗ ನವರಾತ್ರಿ ಸಂಭ್ರಮ ಈ ದಿನ ಹೇಗಿರುತ್ತೆ ಅಂತ?
ನವರಾತ್ರಿಯಲ್ಲಿ ಏನು ವ್ಯತ್ಯಾಸ ಇಲ್ಲ. ನಮ್ಮದು ಹೇಗೆ ಹಿಂದೆ ಹೇಗೆ ನಡೀತಾ ಇತ್ತು ಅದೇ ರೀತಿ ನಡೆಯುತ್ತೆ.
ಹಾ
ಬೆಳಗ್ಗೆ ಎದ್ದ ತಕ್ಷಣವೇ ಪೂಜೆಗಳು ಶುರು ಆಗುತ್ತೆ.
ಹ್ಮ್
ಅದು ಒಂದು ಮೂರುವರೆ ನಾಲ್ಕು ಅವರ್ ಅಷ್ಟು ಪೂಜೆ ಆಗುತ್ತೆ.
ಹ್ಮ್
ನಂತರ ನಮಗೆ ಒಂದು ಸ್ವಲ್ಪ ಮಧ್ಯೆ ಮಧ್ಯಾಹ್ನ ಒಂದು ಎರಡು ಎರಡು ಮೂರು ಗಂಟೆ ಸಮಯ ಫ್ರೀ ಇರುತ್ತೆ.
ಹ್ಮ್
ಆವಾಗ ಅದು ನಾವೆಲ್ಲ ಇದು ಏನೇನು ಕೆಲಸಗಳಿರ್ತಾರೆ ಅದನ್ನ ನಾವು ಮುಗಿಸ್ಕೋತೀವಿ.
ಹ್ಮ್
ನಂತರ ಪುನಃ ಸಾಯಂಕಾಲ ಪೂಜೆ ಶುರು ಆಗುತ್ತೆ ನಾಲ್ಕೂವರೆ ಐದು ಗಂಟೆ ಅಷ್ಟೊತ್ತಿಗೆ. ಅದು ಆರೂವರೆ ಏಳು ಗಂಟೆವರೆಗೆ ನಡೆಯುತ್ತೆ. ನಂತರ ಒಂದು ನಲ್ವತ್ತೈದು ನಿಮಿಷ ದರ್ಬಾರ್ ನಡೆಯುತ್ತೆ.
ಹ್ಮ್
ದರ್ಬಾರ್ ನಂತರ ನಡೆದ ನಂತರ ಪುನಃ ಅದು ಮಹಾಮಂಗಳಾರತಿ ಆಗುತ್ತೆ.
ಹ್ಮ್
ಮಹಾಮಂಗಳಾರತಿ ಆಗಿದ ನಂತರ ಅದಿಂತು ವಿಧಿ ನ ಅಲ್ಲಿಗೆ ಪೂರ್ಣಗೊಳಿಸುವಂಥದ್ದಾಗತ್ತೆ. ಆದರೆ ಕಾಳರಾತ್ರಿ ದಿನ, ಸರಸ್ವತಿ ಪೂಜೆ ದಿನ, ಆಯುಧ ಪೂಜೆ ದಿನ ಮತ್ತು ವಿಜಯದಶಮಿ ದಿನ ಅದು ವ್ಯತ್ಯಾಸ ಇರುತ್ತೆ.
ಹ್ಮ್
ಪೂಜೆಗಳು ಇನ್ನೂ ಹೆಚ್ಚಾಗ್ತವೆ.
ಸರ್, ಪಟ್ಟಾಭಿಷೇಕ ಆದ್ಮೇಲೆ ನಿಮ್ಗೆ ಒಂದಷ್ಟು ಜವಾಬ್ದಾರಿಗಳಿದ್ವು. ಆ ಒಂದು ಕೆಲಸದಲ್ಲಿ ಪ್ರಮೋದಾದೇವಿ ಒಡೆಯರ್ ಅವರು ನಿಮ್ಗೆ ಹೇಗೆ ಸಾಥ್ ಕೊಟ್ರು ಸರ್?
ಇಲ್ಲ, ಎಲ್ಲದರಲ್ಲೂ ಸಹ ಅವರೇ ತಿಳ್ಕೊಡ್ಬೇಕಾಗಿತ್ತು.
ಹ್ಮ್
ಯಾತಕ್ಕಂದರೆ ಆವಾಗ ಇನ್ನೂ ನೋಡಿದರೂ ಸಹ ಅದರ ಏನು ಸಿಂಬಾಲಿಸಮ್ ಇದೆ, ಪೂಜೆಗಳು ಏನು ಯಾವ ರೀತಿ ನಡೆಸಬೇಕು, ಅದರ ಪ್ರಕ್ರಿಯೆ ಏನು, ಪದ್ಧತಿ ಹೇಗಿದೆ, ಅದೆಲ್ಲನೂ ಕೂಡ ತಿಳುವಳಿಕೆ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವರೇ ಎಲ್ಲ ತಿಳಿಸ್ಕೊಟ್ರು. ಸೊ ಅದು ಎಲ್ಲದರಲ್ಲೂ ಸಹ ಅವರ ಪಾತ್ರ ಇದೆ.
ಸರ್, ಮಹಾರಾಜರ ಕಾಲದಲ್ಲಿ ಇದ್ದಿದ್ದು ಒಂದೇ Dasara, ಈಗ ಮತ್ತೊಂದು Dasara ಬಂದಿದೆ. ಮಹಿಷ Dasara ಮಹಾರಾಜರು ಇದ್ದಂತ ಕಾಲದಲ್ಲಿ ಇತ್ತ ಸರ್?
ಇಲ್ಲ, ಇರಲಿಲ್ಲ.
ಹ್ಮ್
ಅದು ಈಗಿನ ಕಾಲದಲ್ಲಿ ಅದು ಯಾರೋ ಅವರು ನಂಬಿಕೆ ಶುರು ಮಾಡಿದ್ದಾರೆ.
ಹ್ಮ್
ಸಂವಿಧಾನದ ದೃಷ್ಟಿಯಲ್ಲಿ ಎಲ್ಲರಿಗೂ ನಮ್ಮನೆ ನಮ್ಮ ಮನೆಯಲ್ಲಿ ಏನು ಬೇಕಾದರೂ ನಾವು ಆರಾಧಿಸ್ಬೋದು, ಅದರಲ್ಲಿ ಏನೂ ಇಲ್ಲ. ಸೊ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಾವು ಕೂಡ ಹೇಳಿದ್ದೀವಿ, ನಮ್ಮ ನಂಬಿಕೆಗೆ ಧಕ್ಕೆ ಕೊಡದೇನೆ ನೀವು ಕೆಲಸ ಮಾಡಿಕೊಂಡ್ರೆ ನಮ್ಮದೇನು ನಾವೇನು ಮಾಡೋಂಗಿಲ್ಲ ಸಂವಿಧಾನ ದೃಷ್ಟಿಯಲ್ಲಿ.
ಖಂಡಿತ ಹೌದು, ಹೌದು.
ಆದರೆ ಅವರು ಒಂದು ಸ್ವಲ್ಪ ಏನೋ ಅದು ಅವ್ರದ್ದೇ ಆದ ಇನ್ನೊಂದು ನಿರೂಪಣೆ ರಚಿಸ್ ರಚಿಸುವಂಥದ್ದು ಕೆಲಸದಲ್ಲಿದ್ದರೆ ಅದು ಸಮಾಜದಲ್ಲಿ ಸಮಾಜ ವಿಭಜನೆ ಮಾಡುವಂಥದ್ದು ಕೆಲಸದಲ್ಲಿ ಅವರು ಪಾಲ್ಗೊಳ್ಬಾರ್ದು.
ಹ್ಮ್ ಹ್ಮ್ ಸರ್, ಆನೆಗೆ ಆನೆ ಭಾರ, ಇರುವೆಗೆ ಇರುವೆ ಭಾರ. ಅವ್ರವ್ರ ಕಷ್ಟಗಳು ಅವ್ರವ್ರ ಸಮಸ್ಯೆಗಳು ಅವ್ರಿಗೆ ಗೊತ್ತಿರುತ್ತೆ. ಜನರು ಅನ್ಕೊಂಡಿರ್ತಾರೆ ರಾಜರಿಗೇನು ಸಮಸ್ಯೆನೇ ಇರಲ್ವಾ, ಕಷ್ಟ ಇರಲ್ವಾ ಅಂತ.
ಎಲ್ಲರಿಗೂ ಸಂಕಷ್ಟಗಳಿರುತ್ತೆ ಜೀವನದಲ್ಲಿ. ಯಾರಿಗೂ ಸಹ ಸಂಕಷ್ಟ ಇಲ್ಲದೇನೆ ಅವರ ಜೀವನವನ್ನು ಬದುಕೋಕೆ ಸಾಧ್ಯವಿಲ್ಲ.
ಹ್ಮ್
ನಮಗೂ ಕೂಡ ನಮ್ಮ ಸಂಕಷ್ಟಗಳಿದ್ದಾವೆ, ಎಲ್ಲರಿಗೂ ಕೂಡ ಅವ್ರದ್ದು ಕಷ್ಟಗಳಿದ್ದಾವೆ.
ಹ್ಮ್
ಜೀವನದಲ್ಲಿ ನಮಗೆ ಅದನ್ನ ಎದುರಿಸಿ ನಾವು ಮುಂದುವರಿಬೇಕಾಗಿರುವಂಥದ್ದು ನಮ್ಮ ಏನು ಕರ್ತವ್ಯ ಆಗುತ್ತೆ.
ಹ್ಮ್
ಅದು ನಾವು ಮಾಡ್ತಾ ಇರ್ತೀವಿ, ಮುಂದುವರಿಯತ್ತೆ. ಸಾಮಾನ್ಯರು ಕೂಡ ಏನು ಅವ್ರ ಸಂಕಷ್ಟಗಳಿದ್ದಾರೆ, ಅವರು ಶಕ್ತಿ ಇದ್ದರೆ ಅವರು ಕೂಡ ಅದನ್ನ ಓವರ್ಕಮ್ ಆಗಿ ಅವರು ಮುಂದುವರಿತಾರೆ.
ನಮ್ಮ ಮಹಾರಾಜರು ಕಟ್ಟಿಸಿದಂತಹ ಕಟ್ಟಡಗಳು, ಪಾರಂಪರಿಕ ಕಟ್ಟಡಗಳು ಕೆಲವೊಂದಷ್ಟು ಹಾಳಾಗ್ತಾ ಇದೆ. ಅದನ್ನ ರಕ್ಷಿಸುವ ನಿಟ್ಟಿನಲ್ಲಿ ನೀವು ಯಾವ ರೀತಿಯ ಕ್ರಮಗಳನ್ನ ಕೈಗೊಳ್ತಾ ಇದ್ದೀರಾ ಸರ್?
ಎಲ್ಲನೂ ಸಹ ನಾವು ಸಂರಕ್ಷಣೆ ಮಾಡಲೇಬೇಕು.
ಹೌದು,
ಕಾರಣ ಅಂದರೆ ನಮ್ಮ ಮೈಸೂರಿನ ಏನು ಗುರುತು ಬರದೇ ಅದರಿಂದ.
ಖಂಡಿತ ಸರ್, ಹೌದು.
ಲ್ಯಾನ್ಸ್ಡೌನ್ ಬಜಾರು, ದೇವರಾಜ ಮಾರ್ಕೆಟ್ ಇರ್ಬೋದು, ಮೈಸೂರು ಅರಮನೆಯೇ ಇರ್ಬೋದು, ಅನೇಕ ಕಟ್ಟಡಗಳು ಮೈಸೂರಲ್ಲಿ ಇದ್ದಾವೆ.
ಹ್ಮ್
ಅದಕ್ಕೆ ಮೈಸೂರಿಗೆ ಒಂದು ರೀತಿ ಕಲೆ ಬರದೇ ಈ ಕಟ್ಟಡಗಳಿಂದ.
ಹ್ಮ್
ಯಾಕಂದರೆ ಮೊದಲನೇದಾಗಿ ನಾವು ನಮ್ಮ ಕಣ್ಣಲ್ಲಿ ನೋಡೋದ್ರಿಂದಾನೇ ನಮ್ಮ ಒಂದು ನಗರದ ಅಥವಾ ಒಂದು ಜಾಗದ ಒಂದು ಗುರುತು ಬರೋದು, ಐಡೆಂಟಿಟಿ ಬರೋದು, ಅಸ್ಥೆಟಿಕ್ ಬರೋದು ಅದರಿಂದಾನೇ.
ಹ್ಮ್ ಹ್ಮ್
ಅದಕ್ಕಾಗಿ ನಾವು ಅದರ ಸಂರಕ್ಷಣೆ ಮಾಡಿದ್ರೇ ಎಲ್ಲಕ್ಕಿಂತ ಒಳ್ಳೆಯ ಕೆಲಸ ಅದು. ಮೈಸೂರಿನ ಪಾರಂಪರ್ಯ ಉಳಿಸುವಂಥದ್ದು, ನಮ್ಮ ಪಾರಂಪರಿಕ ಕಟ್ಟಡನೂ ಕೂಡ ನಾವು ಉಳಿಸ್ಬೇಕಾಗಿದೆ. ಸೊ ನಾವು ಇದೆಲ್ಲ ಕೆಲಸವನ್ನು ಮಾಡ್ತಾ ಇದೀವಿ. ಆಗಲೇ ಸಿ ಎಸ್ ಆರ್ ಅವ್ರ ಜೊತೆ ಎಲ್ಲ ಮಾತಾಡ್ತಾ ನಾವು ಕೆಲಸವನ್ನು ಮಾಡ್ತಾ ಇದೀವಿ. ನಂತರ ಅರಮನೆಗೆ ಸಂಬಂಧಪಟ್ಟಿರೋದು ಏನು ಈ ಪಾರಿವಾಳದ ಏನು ಡ್ರಾಪಿಂಗ್ಸ್ ಇದೆ, ಅದನ್ನು ಕೂಡ ನಾವು ನಿಲ್ಲಿಸಬೇಕು.
ಹಾ ಸರ್.
ಸುಮ್ಮನೆ ಏನು ಈ ಬರ್ಡ್ ಫೀಡು ಏನು ಹಾಕ್ತಾ ಇದ್ದಾರೆ ಅದರ ಅವಶ್ಯಕತೆ ಇಲ್ಲ. ಇದು ವನ್ಯಜೀವಿ ಆಗಿರೋ ಕಾರಣಕ್ಕಾಗಿ, ಇನ್ನು ನಗರದ ವನ್ಯಜೀವಿ ಆಗಿರೋ ಕಾರಣಕ್ಕಾಗಿ ಅವರು ಏನು ಹೆಚ್ಚಾಗಿ ಊಟ ಕೊಡುವಂಥದ್ದು ಅವಶ್ಯಕತೆ ಇಲ್ಲವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದಾಗೆ ಅವರು ಹುಡ್ಕೊಂಡು ಊಟ ತಗೋತವೆ. ಇದು ಎಕ್ಸೆಸ್ ಆಗಿ ಏನು ಕೊಡ್ತಾ ಇದ್ದೀರಾ, ಅದಕ್ಕೆ ಬೇಕಾಗಿಂತಂಥದ್ದು ಅದಕ್ಕಿಂತ ಎಕ್ಸೆಸ್ ಕೊಡ್ತಾ ಇದ್ದೀರಾ, ಅದು ಪಾರಂಪರಿಕ ಕಟ್ಟಡಗಳು ಹಾನಿ ಆಗ್ತಾ ಇದೆ.
ಹ್ಮ್ ಹ್ಮ್
ಯಾಕಂದರೆ ಆ ಪಿಕ್ಕೆಯಲ್ಲಿ ಆ ಆ್ಯಸಿಡಿಟಿ ಲೆವೆಲು ಭಾಳ ಜಾಸ್ತಿನೇ ಅದು.
ಹ್ಮ್
ಅದಕ್ಕಾಗಿ ನಮ್ಮ ಮಾರ್ಬಲಲ್ಲಿ ಮತ್ತು ಏನು ಸುಣ್ಣಗಾರೆ ಇದೆ ಅದು ಎಲ್ಲಕ್ಕೂ ಕೂಡ ಭಾಳ ಹಾನಿಕಾರಕ ಒಂದು ಅದು ಡ್ರಾಪಿಂಗ್ಸು.
ಹ್ಮ್ ಹ್ಮ್
ಸೊ ನೀವು ಒಳ್ಳೇದಾಗತ್ತೆ. ಇದು ವೈ ವಿಜ್ಞಾನ ವೈಜ್ಞಾನಿಕವಾಗಿ ನಮ್ಮ ಅರ್ಬನ್ ಏನು ನ್ಯಾಚುರಲಿಸ್ಟ್ ಇದ್ದಾರೆ ಹಾಗೂ ಪಾರಂಪರಿಕ ಕಟ್ಟಡ ಸಂರಕ್ಷಣೆ ದೃಷ್ಟಿಯಿಂದ ಈ ಕೆಲಸವನ್ನು ಬಿಟ್ಟು ಹೋದರೆ ಒಳ್ಳೆಯದು.
ಹ್ಮ್
ಇಲ್ಲಾಂದರೆ ನಾವು ಕೂಡ ಏನು ಕ್ರಮಗಳು ತಗೋಬೇಕು, ನಾವು ನ್ಯಾಯಾಲಯದಿಂದನೂ ಕೂಡ ಆದೇಶ ತಗೋಬೇಕು.
ಹಾ ಹ್ಮ್ ಹ್ಮ್
ಸೊ ಆ ಕೆಲಸವನ್ನು ಮಾಡ್ತಾ ಇದ್ದೀವಿ.
ಸರ್, ನಾವು ಈ ರೀತಿ ಒಂದಷ್ಟು ಮಾತುಗಳನ್ನು ಕೇಳಿದ್ವಿ. ಅಂದ್ರೆ ರಾಜರು ಯುದ್ಧ ಮಾಡೋದಕ್ಕೂ ಮುಂಚೆ ತಾಯಿ ಚಾಮುಂಡೇಶ್ವರಿಯನ್ನ ಅಪ್ಪಣೆಯನ್ನ ಕೇಳ್ಕೊಂಡು ಒಂದು ತಾಯಿ ಬಂದು ಅಭಯವನ್ನ ನೀಡಿದ ಮೇಲೆ ಯುದ್ಧ ಮಾಡ್ತಾ ಇದ್ರು ಅಂತ. ತಾಯಿ ಬಂದು ರಾಜರಿಗೆ ತಮ್ಮ ಒಂದು ಇದನ್ನ ಕೊಡ್ತಾ ಇದ್ರ ಸರ್, ಅಭಯವನ್ನ ನೀಡ್ತಾ ಇದ್ರ, ಪ್ರತ್ಯಕ್ಷರಾಗ್ತಿದ್ರ ಅಂತ?
ಯಾವುದೇ ಕೆಲಸ ಯಶಸ್ವಿ ಆಗಬೇಕಂದ್ರೆ ಅದು ತಾಯಿ ಚಾಮುಂಡೇಶ್ವರಿಯ ಒಂದು ಆಶೀರ್ವಾದ.
ಖಂಡಿತ ಸರ್, ಹೌದು.
ಸೊ ಯಾವತ್ತು ಪ್ರಾರ್ಥನೆ ಮಾಡ್ತೀವಿ, ಅದರ ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ವಂದನೆಗಳನ್ನು ಹೇಳೋಕ್ಕಾಗಿ ನಾವು ಪ್ರಾರ್ಥನೆ ಮಾಡಬೇಕಾಗಿದೆ.
ಹ್ಮ್
ಮುಂಬರುವ ಕೆಲಸ ಎಲ್ಲ ಯಶಸ್ವಿ ಆಗಬೇಕು ಅಂತಲೂ ಕೂಡ ನಾವು ಪ್ರಾರ್ಥನೆ ಮಾಡ್ತೀವಿ.
ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ ಸರ್, ನೀವು ರಾಜಕಾರಣಕ್ಕೆ ಬರೋ ಮುಂಚೆ ತಾಯಿ ಚಾಮುಂಡೇಶ್ವರಿಯನ್ನ ಆರಾಧಿಸ್ತೀರಾ? ನೀವು ಕೂಡ ತಾಯಿ ಹತ್ರ ಕೇಳ್ಕೊಂಡಿದ್ರ ನಾನು ರಾಜಕಾರಣಕ್ಕೆ ಹೋಗ್ಬೋದಾ, ಆ ತಾಯಿ ಏನಾದ್ರೂ ವರದ ರೂಪದಲ್ಲಿ ಏನಾದ್ರೂ ವರ ಕೊಟ್ಟಿದ್ರ, ಸೂಚನೆ ಕೊಟ್ಟಿದ್ರ ಹೋಗು ಅಂತ?
ಇಲ್ಲ, ಆ ಥರ ಏನು ಇಲ್ಲ. ನಾನು ಸಾಮಾನ್ಯವಾಗಿ ಇದು ಆರಾಧನೆ ಮಾಡುವಾಗ ಅಥವಾ ನಾವು ಪೂಜೆ ಸಲ್ಲಿಸುವ ಸಮಯದಲ್ಲಿ ಅಥವಾ ದೇವಸ್ಥಾನಕ್ಕೆ ಹೋಗುವಾಗ ನಮ್ಮ ಕೆಲಸ ಇಷ್ಟೇ, ವಂದನೆಗಳನ್ನು ಹೇಳೋದು, ಕೃತಜ್ಞತೆಗಳನ್ನು ಹೇಳೋದು.
ಹ್ಮ್ ಹ್ಮ್
ಒಳ್ಳೆ ಜೀವನ ಇದೆ, ಒಳ್ಳೆ ಕುಟುಂಬ ಇದೆ, ಒಳ್ಳೆ ಸಮಾಜ ಇದೆ, ನಮ್ಮ ಮೈಸೂರು ಸುಂದರ ನಗರ, ಇಂಥ ಜಾಗದಲ್ಲಿ ಇರೋದಂಥದ್ದು ನಾವು ಎಲ್ಲರೂ ಪುಣ್ಯವಂತರು, ಅದಕ್ಕಾಗಿ ನಾವು ವಂದನೆಗಳನ್ನು ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಏನೇ ಕೆಲಸ ಇರಲಿ ಮುಂದೆ ನಾವೇ ನಿರ್ಧಾರ ಮಾಡಬೇಕಾಗಿರೋದು, ಅದು ನಮ್ಮ ಸ್ವಯಂ ಶಕ್ತಿ ಮೇಲೆ ನಾವು ಏನೇ ಕೆಲಸದಲ್ಲಿರಲಿ ಅದು ಯಶಸ್ವಿ ಆಗಬೇಕಾಗಿದೆ.
ಹ್ಮ್
ತಾಯಿಯ ಆಶೀರ್ವಾದದಿಂದ ಅದೆಲ್ಲನೂ ಆಗುತ್ತೆ ಅಷ್ಟೆ.
ಹ್ಮ್ ನೀವು ಒಬ್ರು ಈಗ ಎಂ ಪಿ, ರಾಜಕಾರಣಕ್ಕೆ ಬರ್ಬೇಕು ಅನ್ಸಿದ್ದು ಯಾವಾಗ ಸರ್?
ಅನಿಸಿದು ಅಂತಲ್ಲ, ನಾನು ಇದು ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಒಂದಷ್ಟು ಸೂಚನೆಗಳು ಬಂದಿತ್ತು ಈ ಥರ ಆಗ್ಬೋದು ಅಂತ ಮುಂದೆ.
ಹ್ಮ್
ನಾನು ಅಂದ್ಕೊಂಡಿದ್ದೆ ಇದು ಬಹುಶಃ ಎರಡು ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಭಾಳಷ್ಟು ಅಂದರೆ ಪಕ್ಷದ ಕಡೆಯಿಂದ ಭಾಳಷ್ಟು ಆಸಕ್ತಿ ತೋರಿಸಿದ್ರು.
ಹ್ಮ್
ಆದರೆ ಆವಾಗ ನನಗೆ ಆಸಕ್ತಿ ಇರಲಿಲ್ಲ.
ಹ್ಮ್
ನನಗೆ ಇವಾಗ ಏನಾಯಿತು ಅಂದರೆ ಒಂದು ವರ್ಷದಲ್ಲಿ ನನಗೂ ಕೂಡ ಅರ್ಥ ಆಯಿತು, ಇದು ಏನಾದರೂ ಸಮಾಜಕ್ಕೆ ದೊಡ್ಡ ಮಟ್ಟದಲ್ಲಿ ಸೇವೆ ಮಾಡಬೇಕಂದ್ರೆ ಇದು ಬರೀ ರಾಜಕೀಯ ಒಂದು ದೃಷ್ಟಿಯಿಂದ ಆಗ್ಬೋದು.
ಹ್ಮ್ ಹ್ಮ್
ಯಾಕಂದರೆ ಈಗಿನ ವ್ಯವಸ್ಥೆಯಲ್ಲಿ ಅದರಲ್ಲೇ ಏನು ಶಕ್ತಿ ಇದೆ ಜನರಿಗೆ, ಜನರು ತಮ್ಮನ್ನ ಆಯ್ಕೆ ಮಾಡಿ ಅವರ ಪ್ರತಿನಿಧಿಯಾಗಿ ಅವರು ಆಯ್ಕೆ ಮಾಡಿದ್ರೇ ಒಂದು ಒಳ್ಳೆ ಸೇವೆ ಮಾಡ್ಬೋದು ಅಂತ ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ.
ಹ್ಮ್.
ಅದೆಲ್ಲ ಜನರ ಆಶೀರ್ವಾದ, ಅವರ ಒಂದು ಮತದ ಮೂಲಕ ಇವಾಗ ಈ ಸ್ಥಾನಕ್ಕೆ ತಂದಿದ್ದಾರೆ. ಅದಕ್ಕಾಗಿ ನಾವು ಚಿರಋಣಿಯಾಗಿರ್ತೀವಿ, ಕೆಲಸನೂ ಸಹ ಮಾಡ್ತೀವಿ.